ಮಂಡ್ಯ ಜಿಲ್ಲಾ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘ ಹೊರತಂದಿರುವ 2025ನೇ ಸಾಲಿನ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ನಗರದ ಡಿಸಿ ಕಚೇರಿ ಬಳಿ ಇರುವ ಸಂಘದ ಆವರಣದಲ್ಲಿ ನಡೆಯಿತು. 2025ನೇ ಸಾಲಿನ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಬಿಡುಗಡೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕ್ಯಾಲೆಂಡರ್ ಅನ್ನ ಸಂಘದ ವತಿಯಿಂದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇರೋದು ಶ್ಲಾಘನೀಯ ಅಂತ ಹೇಳಿದರು. ಎಲ್ಲರೂ ಒಗ್ಗೂಡಿ ತಮ್ಮ ಭಾವನೆಗಳನ್ನ ಮತ್ತು ಅನುಭವವನ್ನು ಹಂಚಿಕೊಳ್ಳಲು ಒಳ್ಳೆಯ ವೇದಿಕೆ ಈ ಸಂಘ ಅಂತ ನುಡಿದರು.
2025, 2024 ಈಗಾಗಲೇ ಮುಕ್ತಾಯ ಹಂತಕ್ಕೆ ಬಂದಿದ್ದೀವಿ. 2025ಕ್ಕೆ ನಾವೀಗಾಗಲೇ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತರಲಿಕ್ಕೆ ಇಚ್ಛೆ ಪಡ್ತೇನೆ. ಎರಡನೇದಾಗಿ, ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇವತ್ತೇನು 2025ರ ಒಂದು ನೂತನ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಮಾಡಿದ್ದೀರಾ, ಇದು ಭಾಳ ಶ್ಲಾಘನೀಯ, ಭಾಳ ಸಂತೋಷ. ನೀವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ನಿಮ್ಮ ಭಾವನೆಗಳನ್ನು ಮತ್ತು ಅನುಭವಗಳನ್ನು ಹಂಚ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ವೇದಿಕೆ ಇದು ಸಂಘ. ಸಂಘ ಅಂತೇಳಿದರೆ ಸುಮ್ಮನೆ ಏನೋ ಕಾಲ ಕಳೆಯೋಕ್ಕಲ್ಲ. ಸಂಘ ಇರುವುದು ನೀವೇನು ಅನುಭವನ ಗಳಿಸ್ಕೊಂಡಿದ್ದೀರಾ, ನಿಮ್ಮಲ್ಲಿರ್ತಕ್ಕಂಥ ಭಾವನೆಗಳೇನಿದೆ, ಹಾಗಾಗಿ ಎಲ್ಲರೂ ಒಮ್ಮೆ ಸೇರಿ ಸಹೋದರತ್ವ ಭಾವದಿಂದ ನಿಮ್ಮ ನೆನಪುಗಳನ್ನು ಒಬ್ಬರ ಹತ್ರ ಹಂಚ್ಕೊಳ್ಳಿಕ್ಕೆ, ಭಾವನೆಗಳನ್ನು ಹಂಚ್ಕೊಳ್ಳಿಕ್ಕೆ ಇದು ಒಳ್ಳೆಯ ವೇದಿಕೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಕ್ಯಾಲೆಂಡರ್ ಬಿಡುಗಡೆಯನ್ನು ಭಾಳ ಸಂತೋಷದಿಂದ ನಾವೆಲ್ಲ ಮಾಡಿದ್ದೀವಿ. ಅದು ಒಳ್ಳೆಯದಾಗಲಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಮಾತನಾಡಿ, 2025ನೇ ಸಾಲಿನ ನೂತನ ವರ್ಷದ ಕ್ಯಾಲೆಂಡರ್ ಸಂಘದ ವತಿಯಿಂದ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದು ಖುಷಿಯಾಗಿದೆ. ಬರುವ ವರ್ಷ ಜಿಲ್ಲೆಯ ಯುವಕರಿಗೆ ಹಿರಿಯ ನಾಗರಿಕರಿಂದ ಮಾರ್ಗದರ್ಶನ ಸಿಗುವಂತಾಗಲಿ ಅಂತ ಆಶಿಸಿದರು.
ಹಿರಿಯ ನಾಗರಿಕರ ಸಂಘದ ವತಿಯಿಂದ ಬರೇ ಈ ಒಂದು ಅಂಕಿ ಅಂಶ ಅಥವಾ ದಿನಾಂಕಗಳಿರುವ ಕ್ಯಾಲೆಂಡರ್ ಅಷ್ಟೇ ಅಲ್ಲ, ಬರುವ ವರ್ಷದ ಎಲ್ಲ ದಿನಗಳಲ್ಲಿ ನಮ್ಮ ಜಿಲ್ಲೆ ಮತ್ತು ನಮ್ಮ ಜಿಲ್ಲೆಯಲ್ಲಿ ಇರುವ ಎಲ್ಲ ಯುವಕರಿಗೆ ಒಂದು ಮಾರ್ಗದರ್ಶನ ಕೂಡ ನಮ್ಮ ಹಿರಿಯ ನಾಗರಿಕರಿಂದ ಆಗಬೇಕಾಗಿರುವ ಈ ಒಂದು ಸಂಕೇತ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿರುವ ಎಲ್ಲ ಮೈಲ್ ಸ್ಟೋನ್ಸ್, ಹಬ್ಬಗಳಿರ್ತವೆ, ಯಾವುದೋ ಒಂದು ವಿಚಾರವಾಗಿ ಸರ್ಕಾರಿ ರಜೆ ಘೋಷಣೆ ಆಗಿರುತ್ತದೆ. ನಮ್ಮ ಜಿಲ್ಲೆಯಲ್ಲಿರುವ ಯುವ ಜನತೆ ನಮ್ಮ ಹಿರಿಯ ನಾಗರಿಕರ ಒಂದು ಪೋಷಣೆಯಲ್ಲಿ ಮತ್ತು ಅವರ ಮಾರ್ಗದರ್ಶನೆಯಲ್ಲಿ ಒಂದು ಒಳ್ಳೆ ಮೈಲುಗಲ್ಲು ರಚನೆ ಮಾಡುವ ಥರ ಅವರಿಗೆ ಶಕ್ತಿ ತುಂಬಲಿ, ಈ ಹೊಸ ವರ್ಷ ಎಲ್ಲರ ಜೀವನದಲ್ಲಿ ಹರ್ಷ ತುಂಬಲಿ ಮತ್ತು ಈ ಸಂಘಕ್ಕೆ ಅಭಿವೃದ್ಧಿ ಆಗಲಿ ಅಂತ ಹೇಳಿ.
ಸಂಘದ ಅಧ್ಯಕ್ಷ ಡಿಎಂ ಚಿಕ್ಕುಚ್ಚಯ್ಯ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದೇವೆ. ಸಮಸ್ತ ನಾಡಿನ ಜನತೆಗೆ ದೇವರು ಆರೋಗ್ಯ ಕರುಣಿಸಲಿ ಅಂತ ಹಾರೈಸಿದರು.
ಹೊಸ ವರ್ಷದ ಶುಭಾಶಯಗಳು.
ನಮ್ಮ ಮಂಡ್ಯ ಜಿಲ್ಲಾ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಎರಡನೇ ವರ್ಷದ ಕ್ಯಾಲೆಂಡರ್ನ ಬಿಡುಗಡೆ ಮಾಡುವುದಕ್ಕೆ ತುಂಬ ಸಂತೋಷವಾಗುತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ಈ ಕಾರ್ಯವನ್ನು ನೆರವೇರಿಸಿಕೊಟ್ಟಿರ್ತಾರೆ. ಎಲ್ಲ ಸಮಸ್ತ ಜನರಿಗೂ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತಾ ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ.
ಸಂಘದ ಉಪಾಧ್ಯಕ್ಷರಾದ ಶ್ರೀನಿವಾಸ್ ಮಾತನಾಡಿ, ಕಳೆದ 3 ವರ್ಷಗಳಿಂದ ಡಾಕ್ಟರ್ ಸೋಮಶೇಖರ್ ಅವರು ಕ್ಯಾಲೆಂಡರ್ಗೆ ಸಹಾಯ ಮಾಡುತ್ತಿದ್ದು, ಅವರಿಗೆ ದೇವರು ಆರೋಗ್ಯ ಆಯಸ್ಸು ಕೊಡಲಿ ಅಂತ ಜಿಲ್ಲೆಯ ಎಲ್ಲ ಜನತೆಗೆ ಹೊಸ ವರ್ಷದ ಶುಭಾಶಯನ ಕೋರಿದರು.
ಹಿರಿಯ ನಾಗರಿಕರ ಸಂಘದ ವತಿಯಿಂದ ಇವತ್ತು ಹೊಸ ವರ್ಷದ 2025 ಕ್ಯಾಲೆಂಡರ್ನ ನಾವು ಬಿಡುಗಡೆ ಮಾಡೋದು. ಪ್ರತಿ ವರ್ಷ ನಾವು ಒಬ್ಬ ಡಾಕ್ಟರ್ ಸೋಮಶೇಖರ್ ಅವರು ಪಾಪ ನಮ್ಗೆ ದಾನಿಗಳು 3 ವರ್ಷದಿಂದ ಕೊಟ್ಕೊಂಡು ಬರ್ತಾ ಇದ್ದೆ. ಮೂರನೇ ವರ್ಷ ಅವ್ರಿಗೆ ನಮ್ಮ ಸೋಮಶೇಖರ್ ಕ್ಯಾಲೆಂಡರ್ ಕೊಡ್ತಾ ಇರೋದು. ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಇವತ್ತು ಇದೇ ರೀತಿ ನಮ್ಮ ಮುಂದೆ ವರ್ಷ ಪ್ರತಿ ವರ್ಷ ಇದೇ ರೀತಿ ಕ್ಯಾಲೆಂಡರ್ ಕೊಟ್ಕೊಂಡು ನಾವು ಪ್ರತಿ ವರ್ಷ ಇದೇ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆದ್ದರಿಂದ ನಾವು ಇವತ್ತಿನ ದಿವಸ ಎಲ್ಲ ನಾಗರಿಕರಿಗೆ ಹೊಸ ವರ್ಷದ ಶುಭಾಶಯ ಕೋರ್ತಾ ಆಯುಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ತಾ ಮುಂದಿನ 25 ವರ್ಷ ಯಾವ ಕಾಯಿಲೆನೂ ಬರದಂತೆ ಭಗವಂತ ಎಲ್ಲರೂ ಚೆನ್ನಾಗಿಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಎಂಎಸ್ ನಾಗರಾಜು, ಕಾರ್ಯದರ್ಶಿ ಚಿಕ್ಕಸಿದ್ದೇಗೌಡ, ಸಹ ಕಾರ್ಯದರ್ಶಿ ನಿಂಗೇಗೌಡ, ಖಜಾಂಚಿ ಪುಟ್ಟಸ್ವಾಮಿ ಸೇರಿದಂತೆ ಸಂಘಟನಾ, ಸಾಂಸ್ಕೃತಿಕ, ಕ್ರೀಡಾ ಕಾರ್ಯದರ್ಶಿಗಳು, ನಿರ್ದೇಶಕರುಗಳು, ಮಿಮ್ಸ್ನ ಶಿವಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.